Citrine crystal ಹಳದಿ ಬಣ್ಣದಲ್ಲಿ ಇರುವಂತಹ ಕ್ರಿಸ್ಟಲ್ ಇದು ನಿಮಗೆ ಬ್ರೇಸ್ಲೆಟ್ ಆಕಾರದಲ್ಲಿ ಮತ್ತು ನೈಸರ್ಗಿಕವಾಗಿ ದೊರೆಯುವ ರಾ ಕ್ರಿಸ್ಟಲ್ ರೂಪದಲ್ಲಿ ದೊರೆಯುತ್ತದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆಯನ್ನು ಪಡೆಯಲು ಈ ಕ್ರಿಸ್ಟಲ್ ಹೆಸರುವಾಸಿ. ಗ್ರಾಹಕರನ್ನು ಸೆಳೆಯಲು ಹಣದ ಮತ್ತು ವ್ಯಾಪಾರದಲ್ಲಿ ಹೇಳಿಕೆಯನ್ನು ಬಯಸಲು ತರಲು ಈ ಒಂದು ಕ್ರಿಸ್ಟಲ್ ಉಪಯೋಗಿಸುತ್ತಾರೆ. ನಿಮಗೆ ಯಾವುದಾದರೂ ಮಾನಸಿಕವಾಗಿ ಕೊರತೆ ಅಥವಾ ಮಾಡಿದ ತಪ್ಪಿನ ಒಂದು ನೋವು ಕಾಡುತ್ತಿದ್ದರೆ ಅದನ್ನು ಕೂಡ ಸರಿಪಡಿಸಲು ಈ ಒಂದು ಕ್ರಿಸ್ಟಲ್ ಉಪಯೋಗಿಸುತ್ತಾರೆ. ಜೀರ್ಣಾಂಗ ವ್ಯವಸ್ಥೆ, ಮೇದೋಜ್ಜೀರಕ ಗ್ರಂಥಿ, ಯಕೃತ್ತು ಸಂಬಂಧಪಟ್ಟಂತ ಕಾಯಿಲೆಗಳನ್ನು ಗುಣಪಡಿಸಲು ಸಹಾಯಕಾರಿ. ಈ ಒಂದು ಕ್ರಿಸ್ಟಲ್ ಜೊತೆ ನೀವು ಹಸಿರು ಅವೆಂಚುರಿಯನ್ ಕಾಂಬಿನೇಷನ್ ಅನ್ನು ಉಪಯೋಗಿಸಿ. ನೆನಪಿನಲ್ಲಿಡಬೇಕಾದ ಮಾಹಿತಿ: ಕ್ರಿಸ್ಟಲ್ಗಳನ್ನು ಉಪಯೋಗಿಸುವಾಗ ಒಬ್ಬರು ಉಪಯೋಗಿಸುವುದನ್ನು ಇನ್ನೊಬ್ಬರು ಉಪಯೋಗಿಸಬೇಡಿ. ಆನ್ಲೈನ್ ಮುಖಾಂತರ ಖರೀದಿಸುವಾಗ ಬೇರೆಯವರು ಹಿಂದಿರುಗಿಸುವಂತಹ ಕ್ರಿಸ್ಟಲ್ ನಿಮಗೆ ದೊರೆಯದಂತೆ ಎಚ್ಚರವಹಿಸಿ. ಕ್ರಿಸ್ಟಲ್ಗಳನ್ನು ಪ್ರೋಗ್ರಾಂ ಮಾಡಿಸಿಕೊಂಡು ಮತ್ತು ಅದನ್ನು ಯಾವಾಗಲೂ ಎನರ್ಜೈಸ್ ಮಾಡಿ ಇಟ್ಟುಕೊಳ್ಳಿ.